ಧಾರವಾಡದಲ್ಲಿ ಸಿಲಿಂಡರ್ ಸ್ಫೋಟ, ಆರು ಜನರಿಗೆ ಗಾಯ. ಧಾರವಾಡದ ಹೊಸಯಲ್ಲಾಪುರ ಸುಣ್ಣದ ಬಟ್ಟಿ ಓಣಿಯಲ್ಲಿ ಗ್ಯಾಸ್ ಸಿಲಿಂಡರ್ ಸೋರಿಕೆಯಿಂದ ಬೆಂಕಿ ಹೊತ್ತಿ ಆರು ಜನ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಗಾಯಾಳುಗಳಲ್ಲಿ ಮೂವರು ಮಕ್ಕಳು ಸೇರಿದ್ದು, ಒಬ್ಬ ಮಹಿಳೆಯ ಸ್ಥಿತಿ ಚಿಂತಾಜನಕವಾಗಿದೆ. ಮೊದಲು ಧಾರವಾಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿತ್ತು. ಘಟನೆಯ ಮಾಹಿತಿ ಪಡೆದ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ ಲಾಡ್ ಹಾಗೂ ಶಾಸಕ ಎನ್.
ಈ ಆರು ಜನ ಈ ಗ್ಯಾಸ್ ಲೀಕ್ನಿಂದ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು.
ಎಚ್. ಕೋನರೆಡ್ಡಿ ಅವರು ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿ ಸಾಂತ್ವನ ಹೇಳಿದರು.
ಏನಾಗಿದೆ, ಚಳಿಗಾಲ ಬೇರೆ, ಚಿಕ್ಕ ಮನೆ ಇದೆ, ಎಲ್ಲಿ ವೆಂಟಿಲೇಷನ್ ಇಲ್ಲ, ಸಿಲಿಂಡರ್ ಏನು ಬ್ಲಾಸ್ಟ್ ಆಗಿಲ್ಲ, ಗ್ಯಾಸ್ ಲೀಕ್ ಆಗಿ ಕಂಪ್ಲೀಟ್ ಗ್ಯಾಸು ಕಂಪ್ಲೀಟ್ ಮನೆ ತುಂಬಿಕೊಂಡಿದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಸ್ವಿಚ್ ಆನ್ ಮಾಡಿದ ತಕ್ಷಣ ಗ್ಯಾಸ್ ಬ್ಲೋ ಔಟ್ ಆಗಿದೆ. It's a very very bad blow out ಆಗಿ ಆರು ಜನ ಇವತ್ತು ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ ಒಬ್ಬರು ಆಫ್ರಿನ್ ಅಂತ ಹೇಳಿ ಇಪ್ಪತ್ತೇಳು ವರ್ಷ ಹೆಣ್ಮಗಳು ತುಂಬ ಸೀರಿಯಸ್ ಇದ್ದಾಳೆ. ಸುಮಾರು ಏಯ್ಟಿ ಪರ್ಸೆಂಟಷ್ಟು ಏಯ್ಟಿ ಫೈವ್ ಪರ್ಸೆಂಟ್ ಬರ್ನ್ ಆಗಿದೆ. ಇನ್ನು ಉಳ್ಕಿದ್ದೆಲ್ಲ ಪೇಷಂಟ್ಗಳಿಗೆ ನಾವು ಚೆಕ್ ಮಾಡಿದ್ದೀವಿ. ನಮ್ಮ ನಮ್ಮ ಕಿಮ್ಸ್ನವರು ಡಾಕ್ಟರ್ಸ್ಗಳನ್ನ ಚೆಕ್ ಮಾಡಿದ್ದಾರೆ. ಸುಮಾರು ten to twenty percent twenty five ಪರ್ಸೆಂಟಿಗೆ burn ಇದೆ. ಸೊ ಅವರು ಸ್ಟೇಬಲಾಗಿ ಕಾಣ್ತಾ ಇದ್ದಾರೆ. ಇದು ಕಳೆದ ವರ್ಷ ಕೂಡ ಇದೇ ರೀತಿ ಆಗಿತ್ತು. ಈಗೇನೋ ಸುದ್ದಿ ಬಂದಿದೆ, ಈಗ ಇನ್ನೊಂದು ಇನ್ನೊಂದು ಕೂಡ ಇದೇ ರೀತಿ ಆಗಿದೆ ಅಂತ ಹೇಳಿ. ಈ ಚಳಿಗಾಲದಲ್ಲಿ ಇದು ಯಾಕೆ ಈ ಥರ ಆಗ್ತಾ ಇದೆ ಅಂತಕ್ಕಂಥದ್ದು ನಮಗೂ ಮಾಹಿತಿ ಇಲ್ಲ. ಬಟ್ ಆದರೆ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ತಕ್ಕಂಥದ್ದು, ಈ ಚಳಿಗಾಲ ಇದೆ, ಸ್ವಲ್ಪ ಯಾವುದೋ ಒಂದು ವೆಂಟಿಲೇಟರ್, ಒಂದು ವೆಂಟಿಲೇಷನ್ ಎಸ್ಪೆಷಲಿ ಕಿಚನ್ ಆಗಿರ್ತಕ್ಕಂಥ ವೆಂಟಿಲೇಷನ್ ಓಪನ್ ಇರಬೇಕಂತಕ್ಕಂಥದ್ದು ಒಂದು ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಳ್ತಕ್ಕಂಥದ್ದು. ಗ್ಯಾಸ್ ಸ್ಮೆಲ್ ಬಂದಾಗ ಸ್ವಲ್ಪ ಮುಂಜಾಗ್ರತೆ ವಹಿಸ್ಬೇಕು. ಯಾಕಂದರೆ ಈ ಥರದ್ದು ಇಡೀ ಸ್ಟೇಟ್ನಲ್ಲಿ ಈ ಥರದ್ದು ಭಾಳಷ್ಟು ಕೇಸಸ್ಗಳು ಬರೋದ್ರಿಂದ ಒಂದು ಸ್ವಲ್ಪ ಮುಂಜಾಗ್ರತೆ ವಹಿಸ್ಬೇಕಂತ ತಮ್ಮ ಮುಖಾಂತರ ಅವ್ರಿಗೆ ಕೂಡ ಮನವಿ ಕೂಡ ಮಾಡ್ಕೊಳ್ತೇನೆ. ಇದು ಅಲ್ಲ ಅಲ್ಲ ಸ್ಟೇಟ್ ಮಾತು ನೋಡಿ, ಸಾರ್ವಜನಿಕರು ನಮ್ಮದು ಕೂಡ ಜವಾಬ್ದಾರಿ ಇದೆ.
ಆಹಾರ ಇಲಾಖೆ ಏನು ಮಾಡ್ತಾ ಇದೆ ಅಂತ?
ಈಗ ಸುಮ್ಮನೆ ಜಂಪ್ ಮಾಡೋದು ಬೇಡ. ಯಾಕಂದರೆ ಆಕ್ಸಿಡೆಂಟ್ ಆದ ತಕ್ಷಣ ನಾವು ಸುಮ್ಮನೆ ಯಾರಿಗೂ ಜಂಪ್ ಮಾಡೋದಕ್ಕೆ ಏನು, because leak ಆಗಿರೋದನ್ನ ನಾವು ಅದನ್ನ ಪತ್ತೆ ಹಚ್ಬೇಕು. ಅದೇನು ಗ್ಯಾಸ್ ಏನು ಬ್ಲಾಸ್ಟ್ ಆಗಲಿಲ್ಲ, ಸಿಲಿಂಡರ್ ಏನು ಬ್ಲಾಸ್ಟ್ ಆಗಿಲ್ಲ, ಗ್ಯಾಸ್ ಲೀಕ್ ಆಗಿದೆ. ಸೊ ಆಬ್ವಿಯಸ್ಲಿ ನಮ್ಮ ಕಡೆಯಿಂದ ಏನಾರ ಫಾಲ್ಟ್ ಆಗಿರಬೇಕು. ಅದು ಎಫ್ ಸಿ ಎಲ್ ಕಮಿಟಿ ಬೇರೆ ಹೋಗಿದೆ, ಚೆಕ್ ಮಾಡ್ತೀವಿ. ಬಟ್ ಲಾಸ್ಟ್ ಟೈಮ್ ಹಿಂಗಾದಾಗ ನಾವು ಜಿಲ್ಲಾಡಳಿತ ಎಲ್ಲ ಕರೆಸ್ಬಿಟ್ಟು ಒಂದು ಸಮರ್ಪಕವಾಗಿ ಮೀಟಿಂಗ್ ಕೂಡ ಮಾಡಿದ್ವಿ. ಬಿ ಪಿ ಎಲ್ಗೆ I S ಸಿಗೆಲ್ಲ ಕರೆಸಿ ಮಾತನಾಡಿದ್ವಿ. ಅವರು ಅದರಲ್ಲಿ ಯಾವುದೇ ರೀತಿ ಅಂತ ಫಾಲ್ಟ್ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದು ನಮ್ಮಲ್ಲಿ ಏನೋ ಸ್ವಲ್ಪ ಸಾರ್ವಜನಿಕರು ಯಾರು ಯೂಸ್ ಮಾಡ್ತಾ ಇದ್ದಾರೆ ಗ್ಯಾಸನ್ನು, ಮನೆಯಲ್ಲಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಆಗಲಿ ಬೆಳಗ್ಗೆ ಒಂದು ಸ್ವಲ್ಪ ಎದ್ದು ಚೆಕ್ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಸರ್, ಮಹದಾಯಿ ಅಲ್ಲಿ ಇಲ್ಲಿವರೆಗೂ ಆಗ್ತಾ ಇಲ್ಲ.
ಏನಂದ್ರೆ
ಮಹದಾಯಿ ಸರ್, ಕೇಂದ್ರದ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಒಂದೇ ಬಾಕಿ ಇದೆ ಸರ್. ಏನು ಆಗ್ತಾ ಇಲ್ಲ? ಸರ್ವಪಕ್ಷ ನಿಯೋಗ ಏನ ಅಂತಂದ್ರೆ ಸರ್ ಯಾವಾಗ ಸರ್?
ಅಲ್ಲ, ಮೊನ್ನೆ ಮುಖ್ಯಮಂತ್ರಿ ಹೇಳಿದ್ದಾರೆ, ಇಲ್ಲಿ ಸದನದಲ್ಲಿ ಹೇಳಿದ್ದಾರೆ ಮೊನ್ನೆ, ಡೆಫಿನೆಟ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಸರ್ವಪಕ್ಷ ನಿಯೋಗನ ಒಯ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಸರ್.
ಅದನ್ನು ಒಯ್ತಾರೆ ಕೂಡ. ಸೊ ಅದಾದಮೇಲೆ ಅದನ್ನ ಆದ್ಮೇಲೆ ನೋಡ್ಬೇಕು, ಏನು ನೋಡ್ಬೇಕು, ಕೇಂದ್ರ ಸರ್ಕಾರ ಏನು ಮಾಡುತ್ತೆ ನೋಡ್ಬೇಕು.
ಅಂತ್ಯ ಯಾವಾಗ ಸರ್? ಇದನ್ನು ಜೀವಂತ ಇಟ್ಕೊಂಡು ಹೋಗ್ತಿದ್ದಾರಾ ಅಥವಾ ಹೇಗೆ ಸರ್ ಇದು?
ಅಲ್ಲ, ಅದು ಈಗ ನಾವು ಮಾತನಾಡಿದ್ರೆ ರಾಜಕೀಯ ಆಗತ್ತೆ. ಈಗ ನಾವು ಮಾತಾಡಿದ ತಕ್ಷಣ ಕಾಂಗ್ರೆಸ್ ಅವ್ರು ನಮ್ಮನ್ನು ಬ್ಲೇಮ್ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಅದಿರ್ತಕ್ಕಂಥ ವಾಸ್ತವಾಂಶ ಅದೇ ಇರೋದು. Without clearance we can't do. Clearance ಆದ ತಕ್ಷಣ ಆಲ್ರೆಡಿ ಟೆಂಡರ್ ಆಗಿದೆ, ದುಡ್ಡು ಕೂಡ ನಾವು ಸಮರ್ಪಕವಾಗಿ ದುಡ್ಡು ಎಷ್ಟು ಬೇಕು ಅಷ್ಟು ಸನ್ಮಾನ್ಯ ಮುಖ್ಯಮಂತ್ರಿಯವರು ಅದಕ್ಕೆ ನಿಗದಿಪಡಿಸಿದ್ದಾರೆ. ಈಗ ಅಲ್ಲಿ ಕ್ಲಿಯರೆನ್ಸ್ ಸಿಕ್ಕ ತಕ್ಷಣ ಇಲ್ಲಿ ಟೆಂಡರ್ ಕೆಲಸ ಪ್ರಾರಂಭ ಮಾಡ್ತೀವಿ. ಈಗ ಮೊನ್ನೆ ತಾನೇ ಮುಖ್ಯಮಂತ್ರಿ ಹೇಳಿದ್ದಾರೆ. ಸೊ ಎಲ್ಲ ಸರ್ವಪಕ್ಷ ನಿಯೋಗನ ಒಯ್ತಾರೆ, ವೇಟ್ ಮಾಡಿ ನೋಡ್ಬೇಕು.
ಸರ್, ಅಧಿವೇಶನ ಟೈಮಲ್ಲಿ ನೀವು ಟೈಮ್ ಕೇಳಿದ್ರಿ, ಆದ್ರೆ ಆ ಟೈಮ್ ಕೊಡೋಕ್ಕಾಗಲ್ಲ ಅಂತ ಕೇಂದ್ರ ಸಚಿವರು ಹೇಳಿದ್ರು, ಪತ್ರ ಬರೆದಿದ್ರು. ಈಗ ಮತ್ತೆ ನೆಕ್ಸ್ಟ್ ಅಟ್ಲೀಸ್ಟ್
ಎಲ್ಲ ಸರ್ವಪಕ್ಷ ನಿಯೋಗನೇ ಒಯ್ತಾ ಇದ್ದಾರೆ.
ಹಾಂ, Okay, thank you sir.
Thank you, thank you.